ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಗುರುವಾರ, ನಾಳೆ ಹಬ್ಬ ಆಗಿರೋದ್ರಿಂದ ಎಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ. ಆದಷ್ಟು ಪಟ ಪಟ ಅಂತ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲೂ ಹಬ್ಬದ ಹಿಂದಿನ ದಿನ ಅಂದರೆ ಎಷ್ಟು ಕೆಲಸ ಮಾಡಿಕೊಂಡ್ರೂ ಟೈಮ್ ಸಾಲಲ್ಲ, ಅಷ್ಟು ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತೀವಿ. ಈಗ ಬೆಳಗ್ಗೆನೇ ಮೊದಲು ಮೇಯ್ನು ಬಂದು ರೂಮ್ಗಳ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಅದೆಲ್ಲ ಕ್ಲೀನ್ ಮಾಡ್ಕೊಂಡ್ರಾಯ್ತು, ಯಾಕಂದರೆ ಬೆಡ್ಶೀಟ್ ಆಗಲಿ ಕರ್ಟನ್ಸ್ ಎಲ್ಲ ಚೇಂಜ್ ಮಾಡಿ ವಾಷಿಂಗ್ ಹಾಕ್ಬಿಟ್ಟು ಬೆಡ್ ಕವರ್ಸ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡಿದ ನಂತರ ಫಸ್ಟ್ ಅಡುಗೆ ಮಾಡ್ಕೊಂಬಿಡ್ತಾ ಇದ್ದೀನಿ. ಇವತ್ತು ತಿಂಡಿ ಏನೂ ಇಲ್ಲ, ಡೈರೆಕ್ಟಾಗಿ ಒಂದೇ ಸಲ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಮಕ್ಕಳೆಲ್ಲ ಮನೆಯಲ್ಲೇ ಇರ್ತಾರೆ. ಅಂದರೆ ಆಗಸ್ಟ್ ಫಿಫ್ಟೀನ್ತು ಬೆಳಗ್ಗೆನೇ ಅವ್ರಿಗೆ ಮ್ಯಾಗಿ ಮಾಡ್ಕೊಳ್ಳ ಕಳಿಸ್ಬಿಟ್ಟಿದ್ದೆ, ತಿನ್ನಿಸ್ಬಿಟ್ಟು. ಇವಾಗ ಏನಿಲ್ಲ, ಸಿಂಪಲಾಗಿ ಸಾಂಬಾರು ಮಾಡಿಕೊಟ್ಬಿಟ್ರಾಯ್ತು, ಬಾಕ್ಸ್ ಏನಿಲ್ವಲ್ಲ ಅದಕ್ಕೋಸ್ಕರ ಇವತ್ತು ಹೀರೆಕಾಯಿ ಬದನೆಕಾಯಿ ಎಲ್ಲ ಹಾಕಿ ಮಸ್ಕಾಯಿ ಸಾರು ಮಾಡ್ತಿದ್ದೀನಿ. ಇದನ್ನು ವಿಡಿಯೋ ನಿಮಗೆ ಅಂದರೆ ಈ ರೆಸಿಪಿದು ವಿಡಿಯೋ ತುಂಬ ಸಲ ಬಂದಿದೆ, ಶಾರ್ಟ್ ವಿಡಿಯೋನೂ ಹಾಕಿದ್ದೀನಿ, ಲಾಂಗ್ ವಿಡಿಯೋನೂ ಹಾಕಿದ್ದೀನಿ. ಆದರೂ ಈಗ ಕ್ವಿಕ್ಕಾಗಿ ಏನೇನು ಬೇಕು ಅಂತ ನೋಡ್ಕೊಂಬಂದ್ಬಿಡೋಣ. ಈಸಿಯಾಗಿ ಇರುತ್ತೆ ಮತ್ತು ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಯಾವುದನ್ನ ಬೇಗ ಆಗಬೇಕು ಸಾಂಬಾರು ಅನ್ನೋ ಟೈಮ್ಗೆ ಈ ಸಾಂಬಾರನ್ನ ಮಾಡಿಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿರುತ್ತೆ. ಹೀರೆಕಾಯಿ ಬದನೆಕಾಯಿ ಎಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಈರುಳ್ಳಿ ಹಾಕ್ಕೊಂಡ್ರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ನಿಮಗೆ ಆಪ್ಷನಲ್ ಅಷ್ಟೇ. ನಾನು ಚಿಕ್ಕದಾಗಿ ಒಂದೇ ಒಂದು ಹಾಕ್ಕೊಳ್ತೀನಿ ಅಷ್ಟೇ. ಇಷ್ಟನ್ನೆಲ್ಲ ಕಟ್ ಮಾಡಿಕೊಂಡು ಒಂದು ಕುಕ್ಕರ್ಗೆ ಹಾಕ್ಕೊಳ್ಬೇಕಾಗತ್ತೆ. ಮತ್ತು ಸ್ವಲ್ಪ ಬೇಳೆ ಹಾಕ್ಕೊಳ್ಬೇಕು. ನಾನು ಒಂದು ಮುಕ್ಕಾಲು ಲೋಟದಷ್ಟು ಬೇಳೆ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಹಾಕ್ಕೊಂಡು ಕೂಗಿಸ್ಕೊಳ್ತೀನಿ ಅಷ್ಟೇ. ತುಂಬ ಈಸಿಯಾಗಿ ಮಾಡ್ಕೊಬೋದು.
ಆಯಿತು, ಅಡುಗೆ ಕೂಡ ಆಯಿತು, ಮನೆ ಕ್ಲೀನಿಂಗ್ ಆಯಿತು, ಪೂರ್ತಿ ಎಲ್ಲ ಮಾಡೋಷ್ಟೊತ್ತಿಗೆ ಸಂಜೆ ಒಂದು ಐದು ಗಂಟೆ ಆಯಿತು. ಐದು ಗಂಟೆ ಮೇಲೆ ಇನ್ನು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಪೂಜೆದು, ನಾಳೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಆಗಲಿ ಇನ್ನೊಂದಾಗಲಿ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆರೆಂಜು ಮತ್ತು ಚ ಯೆಲ್ಲೋ ಕಲರ್ ಚೆಂಡು ಹೂವನ್ನ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಬಳಸ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡಿಕೊಂಡೆ ಈ ಸಲ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ನು. ನನಗಂತೂ ತುಂಬ ಖುಷಿಯಾಯಿತು. ತುಂಬ ಜನ ಸಾವಿರಾರು ರೂಪಾಯಿ ಕೊಟ್ಟು ಹಾಕಿಸ್ಕೊಳ್ಳೋದಕ್ಕಿಂತ ನಾವು ಬೇರೆಯವ್ರ ಕೈಯಲ್ಲಿ ಕೊಟ್ಟು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡಿಸ್ಕೊಳ್ಳೋದಕ್ಕಿಂತ ಈ ಥರ ನಾವೇ ಒಂದು ಒಂದು ಸಿಂಪಲ್ ಸಿಂಪಲ್ ಐಡಿಯಾಗಳನ್ನ ಹುಡ್ಕೊಂಡು ಮಾಡೋದ್ರಿಂದ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಅದರಲ್ಲೂ ಪ್ರತಿ ವರ್ಷ ಒಂದೊಂದು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಐಡಿಯಾಸ್ ನಮಗೆ ಬರ್ತಾ ಇರುತ್ತೆ ಮಾಡ್ತಾ ಮಾಡ್ತಾ. ಈಗ ಅದೆಲ್ಲ ಆಗೋಷ್ಟರಲ್ಲಿ ಹೂವು ಎಲ್ಲ ಕಟ್ಟಿದೆ. ಹೂವು ಎಲ್ಲ ಕಟ್ಟೋಷ್ಟರಲ್ಲಿ ಸಿಕ್ಸ್ ಸಿಕ್ಸ್ ತರ್ಟಿ ಆಯಿತು. ಈಗ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ನಾನು ಈ ಥರ ಒಂದು ಸ್ಟ್ಯಾಂಡ್ ತರಿಸ್ಕೊಂಡಿದ್ದೆ. ಫ್ಲಿಪ್ಕಾರ್ಟಲ್ಲಿ ನಾನು ಆರ್ಡ್ರ್ ಮಾಡಿದ್ದೆ. ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಇದೆಲ್ಲದಕ್ಕೂ ಫಂಕ್ಷನ್ಗೆ ಯೂಸ್ ಆಗುತ್ತೆ, ಅದಕ್ಕೋಸ್ಕರನೇ ನಾನು ಇದೊಂದಕ್ಕೆ ಅಂತ ತಗೊಳ್ಳಿಲ್ಲ. ಬರ್ತಡೇ ಆಗಲಿ ಬೇರೆ ಯಾವುದಾನ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ ಮಾಡೋದಕ್ಕೆ ಈ ಬ್ಯಾಕ್ಗ್ರೌಂಡ್ ಸ್ಟ್ಯಾಂಡ್ ತುಂಬ ಚ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ತರಿಸ್ಕೊಂಡೆ. ಮತ್ತು ಸ್ಟ್ರೆಂತು ಕೂಡ ತುಂಬ ಚೆನ್ನಾಗಿತ್ತು, ಗಟ್ಟಿಯಾಗಿ ಕಬ್ಬಣ ಥರ ಇತ್ತು, ಕಬ್ಬಣನೇ ಅದು ತುಂಬ ಚೆನ್ನಾಗಿ ಕೂತ್ಕೊಂತು. ನಾನು ಹೆಂಗಿರುತ್ತೋ ಏನೋ ಮತ್ತು ವಾಪಸ್ ಕಳಿಸ್ಬೇಕಾ ಅಂತ ಯೋಚನೆ ಮಾಡ್ತಾಯಿದ್ದೆ ಬರೋಕ್ಕಿಂತ ಮುಂಚೆ. ಆದ್ರೂ ನೋಡಿಬಿಟ್ಟೆ ಕಳಿಸಿದ್ದೀನಿ, ಸ್ಟಾರ್ ರೈಟಿಂಗ್ಸ್ ಎಲ್ಲ ನೋಡಿ ಎಲ್ಲ ಮಾಡಿ ಕಳಿಸ್ದೆ, ಸಾರಿ ಆರ್ಡ್ರು ಮಾಡಿಕೊಂಡೆ. ಆದ್ರೂ ಸ್ವಲ್ಪ ಭಯ ಆಯಿತು, ಅಯ್ಯೋ ಹಬ್ಬದ ಟೈಮಲ್ಲಿ ಮತ್ತೆ ರಿಟರ್ನ್ ಕಳಿಸಿದ್ರೆ ಎಷ್ಟು ದಿನ ಆಗುತ್ತೋ ಏನೋ ಬರೋದು ಅಂದ್ಬಿಟ್ಟು. ಬಟ್ ಕರೆಕ್ಟಾಗಿ ಚೆನ್ನಾಗಿರೋದೇ ಬಂತು. ಇವಾಗ ನಾವೆಲ್ಲನೂ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟ್ ಮಾಡ್ಕೊಂಬ, ಅಂದರೆ ಲಾಸ್ಟ್ ಹೈಟ್ ಬಂದು ನೈನ್ ಫೀಟ್ ಇದೆ, ಒಂಬತ್ತು ಅಡಿಗಳ ಮೇಲೆ ಒಂಬತ್ತು ಅಡಿ ಇದೆ ಅಷ್ಟೇ, ಒಂಬತ್ತು ಅಡಿ ಇದೆ. ಅಗಲನೂ ತುಂಬ ಅಗಲವಾಗೇ ಇದೆ. ಈಗ ನಾನೊಂದು ಫುಲ್ಲು ಒಂಬತ್ತು ಅಡಿನೂ ಹಾಕ್ಕೊಳ್ಳಿಲ್ಲ, ಒಂದು ಏಳು ಅಡಿ ಅಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಚೆಂಡು ಹೂವಿನ ಹಾರ ಮತ್ತು ಒಂದು ಈ ಥರ ಆರ್ಟಿಫಿಷಿಯಲ್ ಹಾರ ಹಾಕ್ಕೊಳ್ತಾ ಇದ್ದೀನಿ. ನಾನು ನಮ್ಮ ಊರಲ್ಲಿ ಅಂದರೆ ಲಗ್ಗೆರೆಯಲ್ಲಿ ಕೇಳ್ದಂಗೆ ಇದನ್ನು ಫುಲ್ಲು ಕುಚ್ಚು ಬಂದು ಏಳ್ನೂರು ಎಂಟುನೂರು ರೂಪಾಯಿ ಹೇಳಿದ್ರು. ಬಟ್ ನಾನು ಚಿಕ್ಕಪೇಟೆಗೆ ಹೋಗಿದ್ನಲ್ಲ, ಅಲ್ಲಿ ತೊಗೊಂಡಿರೋದಕ್ಕೆ ಫುಲ್ ಕುಚ್ಚು ಬಂದು ಒಂದು ಹತ್ತು ಪೀಸ್ ಬರುತ್ತೆ, ಅದು ತ್ರೀ ಫಿಫ್ಟಿ ತ್ರೀ ಸಿಕ್ಸ್ಟಿ ಅನ್ನೋ ಸಮಥಿಂಗ್ ಇತ್ತು. ತುಂಬ ಚೆನ್ನಾಗಿತ್ತು. ಇಲ್ಲೆಲ್ಲ ಈ ಟೈಮಲ್ಲಿ ಇದನ್ನು ತೊಗೊಳಕ್ಕೆ ಹೋದರೆ ಆಗುತ್ತೆ, ಎರಡು ಪೀಸ್ಗೆ ಒನ್ ಫಿಫ್ಟಿ ಹೇಳ್ತಾರೆ ಇಲ್ಲೆಲ್ಲ. ಅಲ್ಲಿಗೆ ಹತ್ತು ಪೀಸ್ಗೆ ಎಷ್ಟಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಎಲ್ಲನೂ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಒಂದು ಹೂವಿನ ಹಾರ ಮತ್ತು ಒಂದು ಆರ್ಟಿಫಿಷಿಯಲ್ ಹಾರ ಹಾಕ್ಕೊಂಡು ಅದಕ್ಕೆ ಮಧ್ಯೆ ಮಧ್ಯೆ ಸೀರಿಯಲ್ ಸೆಟ್ ಬಿಟ್ಟಿದ್ದೆ. ನಿಮ್ಗೆ ಹೇಗೆ ಅನ್ನಿಸ್ತು ನನ್ನ ಬ್ಯಾಕ್ಗ್ರೌಂಡು ಡೆಕೋರೇಷನ್ನು ಮತ್ತು ಇವೆಲ್ಲ ರೆಡಿ ಮಾಡಿರೋದು ನಿಮ್ಗೆ ಯಾವ ಥರ ಅನ್ನಿಸ್ತು ಅನ್ನಿಸ್ತು? ತುಂಬ ಸಿಂಪಲಾಗಿ ಮಾಡಿದೆ. ಮೇಲೊಂದು ಗ್ರೀನ್ ಕಲರ್ ಹಾರ ಹಾಕ್ಕೊಂಡೆ ಅಷ್ಟೇ. ಈಗ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಎಲ್ಲ ರೆಡಿ ಆಗಿದೆ. ಡೆಕೋರೇಷನ್ ಎಲ್ಲ ಆದಮೇಲೆ ಈ ಕಡೆ ಸ್ವಲ್ಪ ತಿಂಡಿಗಳು ಮಾಡ್ಕೊಳ್ಬೇಕಾಗಿತ್ತು. ಈ ಸಲ ಅಂತೂ ತುಂಬ ತುಂಬ ಟೈಮ್ ಆಗೋಯಿತು. ನಾನು ಇದೆಲ್ಲ ಬುಧವಾರನೇ ಮಾಡಿ ಇಟ್ಕೊಳ್ತಾ ಇದ್ದೆ, ಗುರುವಾರ ಆಗ್ತಾ ಇರಲಿಲ್ಲ ನನಗೆ. ಬಟ್ ಸ್ವಲ್ಪ ಮನೇಲಿ ಪ್ರಾಬ್ಲಮ್ಗಳಿರೋದ್ರಿಂದ, ಅಮ್ಮನಿಗೆ ಹುಷಾರಿಲ್ಲ, ಅಮ್ಮ ಮನೇಲಿದ್ದಾರೆ, ಮತ್ತು ಎಲ್ಲ ಕಡೆ ಓಡಾಡಿ ಐಟಮ್ಗಳು ತರೋದಾಗಲಿ, ಇನ್ನೊಂದು ಹಾಸ್ಪಿಟ್ಲಿಗೆ ಹೋಗೋದಾಗಲಿ ಎಲ್ಲ ಮಾಡೋದ್ರಿಂದ ಸ್ವಲ್ಪ ಈ ಸಲ ಟೈಮ್ ಆಗೋಯಿತು. ಮತ್ತು ಪೇಂಟ್ ಕೂಡ ಮಾಡಿಸಿದ್ವಲ್ಲ, ಅದೂ ಸ್ವಲ್ಪ ರಿಸ್ಕ್ ಆಯಿತು ಈ ಸಲ. ಸರಿ, ಎಲ್ಲ ಆಯಿತು. ಒಂದು ಸೆವೆನ್ ಸೆವೆನ್ ತರ್ಟಿ ಅಷ್ಟೊತ್ತಿಗೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮುಗಿಸ್ಕೊಂಡೆ. ಮುಗಿಸ್ಕೊಂಡಿದ ನಂತರ ರವೆ ಉಂಡೆ ಮತ್ತು ಕರ್ಜಿಕಾಯಿ ಎರಡೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡು ಕೂಡ ಬಂದರು. ಅವ್ರು ಬಂದಿಲ್ಲ ಅಂದರೆ ನನಗಂತೂ ಇವತ್ತು ಸಾಕಾಗ್ತಾಯಿತ್ತು. ಸರಿ, ರವೆ ಉಂಡೆ ಎಲ್ಲ ತುಂಬ ತುಂಬ ಚೆನ್ನಾಗಿ ಬಂದಿತ್ತು. ಅದೇನೋ ಹೇಳ್ತಾರಲ್ಲ, ಫಾಸ್ಟಾಗಿ ಏನಾನ ಮಾಡೋಕೆ ಹೋಗ್ತೀವಿ, ಅಯ್ಯೋ ಬೇಗ ಬೇಗ ಮುಗ್ದೋಗಲಿ ಅನ್ನೋ ಥರ. ಆ ತಿ ರೆಸಿಪಿ ಆಗಲಿ, ಆ ಕೆಲಸ ಆಗಲಿ ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ ಅಂದರೆ ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನು ನಾವು ನೋಡಿ ಮಾಡಿ ನಿಧಾನಕ್ಕೆ ಚೆನ್ನಾಗಿ ಬರಬೇಕು ಅಂತ ಒಂದು ಇಪ್ಪತ್ತು ಸಲ ಯೋಚನೆ ಮಾಡಿದ್ರೆ ನಿಜವಾಗ್ಲೂ ಆ ಕೆಲಸ ಹಾಳಾಗುತ್ತೆ ಅನ್ನೋದು ಇದಕ್ಕೆ ಅನಿಸುತ್ತೆ. ಈಗ ನಾನು ಪಟ ಪಟ ಅಂತ ಮಾಡ್ತಾಯಿದ್ದೆ, ಎಲ್ಲ ರೆಸಿಪಿನೂ ತುಂಬ ತುಂಬ ಚೆನ್ನಾಗಿ ಬಂದಿತ್ತು. ರವೆ ಉಂಡೆ ಸಕ್ಕತ್ತಾಗಿ ಬಂತು. ಸರಿ, ಈ ಕಡೆ ಕರ್ಜಿಕಾಯಿ ಸ್ವಲ್ಪನೇ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ವಿ. ಯಾರು ಅಂದರೆ ಗೆಸ್ಟ್ಗಳಿಗೆ ಬರ್ತಾರಲ್ಲ, ಅವ್ರಿಗೆಲ್ಲ ಸ್ವಲ್ಪ ಸ್ವಲ್ಪ ಕೊಡೋಣ ಅಂದ್ಬಿಟ್ಟು ಒಂದು ಅರ್ಧ ಕೆ ಜಿಗಿನ ಒಂದು ಸ್ವಲ್ಪ ಕಮ್ಮಿನೇ ಮೈದಾ ಕಲಸಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲನೂ ನನ್ನ ಫ್ರೆಂಡು ಚಪಾತಿ ನಾದ್ಕೊಡ್ತಾಯಿದ್ರು, ಚಪಾತಿ ಹಿಟ್ಟು. ಈ ಕಡೆ ನಾನು ಕರ್ಜಿಕಾಯಿ ಮೋಲ್ಡ್ಗೆಲ್ಲ ಹಾಕಿ ಕರ್ಜಿಕಾಯಿನ ರೆಡಿ ಮಾಡ್ಕೊಳ್ತಾಯಿದ್ದೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಅದರೊಳಗಡೆ ಫುಡ್ಡಿಂಗೆಲ್ಲ ನನ್ನ ಫ್ರೆಂಡೇ ಕೂಡ ರೆಡಿ ಮಾಡಿಟ್ಟಿದ್ರು. ನಾನು ಈ ಕಡೆ ಡೆಕೋರೇಷನ್ಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದರೆ, ಈ ಕಡೆ ಪಾಪ ಸ್ವಲ್ಪ ತಿಂಡಿಗಳು ಮಾಡೋದಕ್ಕೆ ನನಗೆ ಹೆಲ್ಪ್ ಮಾಡಿಕೊಟ್ರು. ಇಲ್ಲ ಅಂದಿದ್ರೆ ಇವತ್ತೆಲ್ಲ ನೈಟೆಲ್ಲ ನಂದು ಈ ತಿಂಡಿದಾಗಲಿ ಇನ್ನೊಂದು ಮ ಕ್ಲೀನಿಂಗ್ದೇ ಆಗೋಗ್ತಾಯಿತ್ತು. ಹಾಗೆಯೇ ಈ ಕಡೆ ಎಣ್ಣೆ ಕೂಡ ಕಾಯ್ದಿದೆ, ಕರ್ಜಿಕಾಯಿಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಇನ್ನು ನೀವು ಅನ್ಕೊಬೋದು ಏನು ನೆಲದ ಮೇಲೆ ಇಟ್ಟಿದ್ದೀರಾ ಅಂತ. ನಾನು ಯಾವಾಗಲೂ ಅಷ್ಟೇ ನೆಲದ ಮೇಲೆ ಫುಲ್ಲು ಕ್ಲೀನಾಗಿ ಸೋಪು ನಾರು ಎಲ್ಲ ಹಾಕಿ ಚೆನ್ನಾಗಿ ಉಜ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ಯಾಕಂದರೆ ನನಗೆ ಇದ್ರ ಮೇಲೆ ಟೈಲ್ಸ್ ಮೇಲೆ ಚಪಾತಿ ತೀಡೋದಾಗಲಿ ಮತ್ತು ಈ ಥರ ಎಲ್ಲ ಮಾ ಇಟ್ಕೊಳ್ಳೋದಾಗಲಿ ತುಂಬ ಈಸಿ ಅನಿಸುತ್ತೆ ನನಗೆ. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಕರ್ಜಿಕಾಯಿಗಳು ಕೂಡ ತುಂಬ ಚೆನ್ನಾಗಿ ಬಂತು. ಲಾಸ್ಟಲ್ಲಿ ಸ್ವಲ್ಪ ಹಿಟ್ಟು ಮಿಕ್ಕೋಯ್ತು, ಪೂರಿ ಮಾಡ್ಕೊಳ್ಳೋಣ ಅಂತ ಪೂರಿ ಕೂಡ ಮಾಡ್ಕೊಂಡ್ವಿ. ಮಕ್ಳಿಗಂತೂ ಈ ಟೈಮಲ್ಲಿ ಪೂರಿ ಚಪಾತಿ ಆ ಥರ ಎಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಈಗ ನೋಡಿ, ತುಂಬ ಕರ್ಜಿಕಾಯಿಗಳು ಆಯಿತು, ಒಂದು ಪಾತ್ರೆ ತುಂಬ ಆಯಿತು. ಈ ಕಡೆ ಪೂರಿಗಳು ಹಾಕ್ಬಿಟ್ಟು ಫಸ್ಟ್ ಊಟಕ್ಕೆ ಕೊಡಬೇಕು, ಎಲ್ಲರಿಗೂ ಊಟಕ್ಕೆ ಕೊಟ್ಬಿಟ್ಟು ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡ್ಕೊಂಬಿಟ್ರೆ ಅಪ್ಪ ಒಂದು ಹೇಳ್ತಾರಲ್ಲ, ಒಂದು ಟ್ವೆಂಟಿ ಪರ್ಸೆಂಟ್ ಕೆಲಸ ಮುಗೀತು ಅನ್ನಂಗೆ. ಯಾಕಂದರೆ ಹಬ್ಬದ ಟೈಮಲ್ಲಿ ಅಡುಗೆ ಮನೆಗಳು ಗಲೀಜಾಗ್ತಾನೆ ಇರುತ್ತೆ, ನಾವು ಅದನ್ನು ಕ್ಲೀನ್ ಮಾಡೋಷ್ಟರಲ್ಲೇ ಟೈಮ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನೈಟ್ ಪೂರ್ತಿ ಎದ್ದು ಇವತ್ತು ಕೆಲಸ ಮಾಡಿದ್ದೀನಿ. ಅಂದರೆ ಹಬ್ಬಕ್ಕೆ ಪ್ರಿಪ್ರೇಷನ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಚೂರು ಕಣ್ಮುಚ್ಚಿಲ್ಲ. ಬೆಳಗಿನ ಜಾವ ಐದು ಗಂಟೆ ಐದೂವರೆ ಅಷ್ಟೊತ್ತಿಗೆ ಪೂಜೆ ಮಾಡಿ ಮುಗಿಸ್ಬಿಡ್ಬೇಕು ಅಂತ ಅಂದ್ಕೊಂಡು ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ತಿಂಡಿಗಳಾಗಿದ ತಕ್ಷಣ ನಾನು ಈ ಕಡೆ ಕಡಲೆಕಾಳು ಒಂದು ಲೋಟ ಮತ್ತು ಬಟಾಣಿ ಒಂದು ಲೋಟ ಎರಡು ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾಳೆ ಒಬ್ಬಟ್ಟೆಲ್ಲ ಮಾಡ್ತೀವಲ್ಲ, ಅದಕ್ಕೋಸ್ಕರ ಕಡಲೆಕಾಳು ಬಟಾಣಿ ಹಾಕಿ ಕಾಳುಗೋಜು ಮಾಡ್ಕೊಳ್ಳೋಣ ಅಂತ ಈಗಲೇ ನೈಟೇ ಏನೇನು ನೆನೆಸ್ಬೇಕೋ ಅದನ್ನೆಲ್ಲ ನೆನೆಸಿಟ್ಕೊಂಡೆ. ಎಲ್ಲ ಆಯಿತು, ಅಡುಗೆ ಮನೆ ಕ್ಲೀನಿಂಗ್ ಆಯಿತು, ಊಟ ಎಲ್ಲ ಮಕ್ಕಳಿಗೆ ಮತ್ತು ಮನೆಯಲ್ಲಿರೋರಿಗೆ ಅಮ್ಮನಿಗೆ ಎಲ್ಲರಿಗೂ ಕೊಟ್ಟಿದ್ದಾಯಿತು. ಈಗ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಟೇಬಲ್ ರೆಡಿ ಮಾಡಿ ಟೇಬಲೆಲ್ಲ ಒರೆಸಿಟ್ಟಿದ್ರು. ಎಲ್ಲ ಸ್ವಲ್ಪ ಜನ ಬಂದು ನನಗೆ ಹೆಲ್ಪ್ ಮಾಡಿಕೊಟ್ರು. ರವಿ ಅಣ್ಣ ಆಗಲಿ ಮತ್ತು ನಮ್ಮ ಇವರು ತಿಪ್ಪೇಶ್ ಅಣ್ಣ ಆಗಲಿ ಅವರೆಲ್ಲ ಬಂದಿದ್ದರು. ಸರಿ, ಎಲ್ಲ ರೆಡಿ ಆದ ನಂತರ ಈ ಕಡೆ ನಾನು ಲಕ್ಷ್ಮಿ ಫೇಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ನಾನು ಇದಕ್ಕೆ ಕಾಟಿಕೆ ಆಗಲಿ ಮತ್ತು ಲಿಪ್ಸ್ಟಿಕ್ ಆಗಲಿ ಹೊಸಾದು ತೊಗೊಳ್ತೀನಿ. ಅದನ್ನೇ ಒಂದು ವರ್ಷ ನಾವು ಯೂಸ್ ಮಾಡ್ತೀವಿ. ಅಲ್ಲಿವರೆಗೂ ನಾನು ಹೊಸದು ಅಂತ ಏನೂ ತೊಗೊಳ್ಳಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವುದು ಕಾಟಿಕೆ ಏನು ಬೇಕು, ಅದಕ್ಕೆ ಮೇಕಪ್ ಸೆಟ್ ಏನು ಬೇಕೋ ಅವಾಗ ತೊಗೊಂಡ್ರೆ ನಾನು ನೆಕ್ಸ್ಟ್ ಇಯರ್ವರೆಗೂ ನಾನು ಯಾವುದೇ ಮೇಕಪ್ ಸೆಟ್ಟನ್ನು ತೊಗೊಳಕ್ಕೆ ಹೋಗಲ್ಲ. ಇವಾಗ ಲಕ್ಷ್ಮಿ ಫೇಸ್ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಈಗ ಲಕ್ಷ್ಮಿ ಮುಖವಾಡ ರೆಡಿ ಆಗಿದ್ದಾಯಿತು. ಈಗ ಟೇಬಲ್ ಮೇಲೆ ಒಂದು ಮಣೆ ಹಾಕ್ಕೊಂಡು ಅದ್ರ ಮೇಲೆ ಒಂದು ಪುಟ್ಟದಾಗಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಇವಾಗ ಲಕ್ಷ್ಮಿದು ಫುಲ್ ರೆಡಿ ಮಾಡಿಟ್ಬಿಡ್ತೀನಿ. ಆಮೇಲೆ ಕಳಶ ಇಡ್ತೀನಲ್ಲ, ಅದನ್ನು ಬೆಳಗ್ಗೆ ನಾನು ಒಂದು ಫೈವ್ ಓ ಕ್ಲಾಕಿಗೆ ಇಡ್ತೀನಿ. ಯಾಕಂದರೆ ಮತ್ತೆ ಇನ್ನೊಂದು ಸಲ ಸ್ನಾನ ಮಾಡಿಕೊಂಡು ಆವಾಗ ಐದು ಗಂಟೆಯಲ್ಲಿ ಒಂದು ಟೈಮು ಗಳಿಗೆ ಎಲ್ಲ ನೋಡಿಕೊಂಡು ಕಳಶ ಇಟ್ಕೊಳೋದು ತುಂಬ ಒಳ್ಳೆಯದು ಅಂತಾರೆ. ಅದಕ್ಕೋಸ್ಕರ ಈಗ ನಾನು ಬಿಂದಿಗೆಗೆ ಸ್ಯಾರಿ ಉಡ್ಸೋದಾಗಲಿ ಏನೇನು ಬೇಕೋ ಜ್ಯುವೆಲರ್ಸ್ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಳ್ತೀನಿ. ಟೇಬಲ್ ಆಗಲಿ ಪ್ರತಿಯೊಂದು ಎಲ್ಲ ಹಣ್ಣುಗಳು ಸ್ವೀಟ್ಸ್ಗಳು ಎಲ್ಲ ಜೋಡಿಸಿಟ್ಕೊಂಬಿಡ್ತೀನಿ. ನಂತರ ನಾನು ಮನೆ ಕ್ಲೀನ್ ಮಾಡಿಕೊಂಡು ಇನ್ನೊಂದ್ಸಲ ಮನೆ ಕಸ ಎಲ್ಲ ಗುಡಿಸಿ ಒರೆಸಿ ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ಸ್ನಾನ ಮಾಡ್ಕೊಂಡು ಬಂದು ಮತ್ತೆ ಕಳಶ ಇಡ್ತೀನಿ. ಕಳಶ ಎಲ್ಲ ಇಟ್ಟು ಮತ್ತು ಹೂವು ಹಾಕಿ ಮನೆ ಪೂಜೆ ಎಲ್ಲ ಮಾಡ್ಕೊಳ್ಬೇಕಲ್ವ, ಅದೆಲ್ಲ ಒಂದು ಕಡೆಯಿಂದ ಮಾಡ್ಕೊಳ್ತೀನಿ. ಹೇಗೆ ಅನ್ನಿಸ್ತು ನಾನು ಸ್ಯಾರಿ ಹಾಕಿರೋದಾಗಲಿ ಲಕ್ಷ್ಮಿಗೆ ಮತ್ತು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಆಗಲಿ ನಿಮಗೆಲ್ಲ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಇನ್ನೂ ಕಂಟಿನ್ಯೂ ಆಗುತ್ತೆ. ಮತ್ತು ಇವಾಗಲೇ ಎಲ್ಲ ಹಾಕಿದ್ರೆ ತುಂಬ ಲೆಂತಿ ಆಗುತ್ತೆ, ನಿಮಗೂ ನೋಡೋಕ್ಕೆ ಬೋರ್ ಆಗುತ್ತೆ. ಅದಕ್ಕೋಸ್ಕರ ಈಗ ನಾನು ನೆಕ್ಸ್ಟ್ ಏನೇನು ಪ್ರಿಪ್ರೇಷನ್ ಮಾಡಿದ್ದೀನಿ ಎಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ ಆದಷ್ಟು ಬೇಗ ಆ ವ್ಲಾಗ್ನೂ, ಆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗು ಕೂಡ ಹಾಕ್ತೀನಿ. ಹಾಗೆಯೇ ಎಷ್ಟೋ ಜನ ನೋಡ್ತಾ ಇದ್ದೀರಾ, ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಟರೆ ನನಗೆ ತುಂಬ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಆದಷ್ಟು ಬೇಗ ಸಿಗ್ತೀನಿ. ನಿಮ್ಮ ಮನೆಯಲ್ಲೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಯಾವ ಥರ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಮನೆಯಲ್ಲಿ ಯಾವ ಥರ ರೆಡಿ ಮಾಡಿದ್ದೀನಿ ಪ್ರತಿಯೊಂದು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ನಿಮಗೆ ಇಶ್ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಳಬ್ರಾದರೆ ದಪ್ ತಪ್ಪದಿರೋ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಹ್ಯಾಪಿ ವರಮಹಾಲಕ್ಷ್ಮಿ.